ನಮಸ್ಕಾರ. ರಾಷ್ಟ್ರ ಮಟ್ಟದ ರಾಮ ಮಂದಿರ ಪ್ರತಿಷ್ಠಾನ ಸಂಸ್ಥೆಯ ಮುಖ್ಯಸ್ಥರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಿವೇದನೆ ಅಂತ ಹೇಳ್ಬೋದು, ಎಚ್ಚರಿಕೆ ಅಂತ ಹೇಳ್ಬೋದು, ಯಾವ್ದು ಬೇಕಾದರೂ ತಗೋಬಹುದು. ಪೇಜಾವರ ಮಠಾಧೀಶರಂತ ವಿಶ್ವಪ್ರಸನ್ನ ತೀರ್ಥರು ಸಹ ಆ ಟ್ರಸ್ಟ್ ಅಲ್ಲಿದ್ದಾರೆ. RSSಗೆ ಕರ್ನಾಟಕದಿಂದ ಅನೇಕ ಕೊಡುಗೆಗಳನ್ನ ಕೊಟ್ಟಂತ RSS leader ಇದ್ದಾರೆ. ಉದಾಹರಣೆಗೆ RSS ಇಂದ ಎಂಪಿಗಳಾಗಿ ದೇಶವನ್ನು ಆಳದವರಿದ್ದಾರೆ. ಇವತ್ತು ಅನೇಕ ಜನ ಯುವಕರು ಸಹ RSS ಅಲ್ಲಿ ಸಕ್ರಿಯ ಆಗಿ ಚಾಲ್ತಿಯಲ್ಲಿದ್ದಾರೆ. ವಿಶೇಷವಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತೇಳಿ ನಾನು ಸಹ ನನ್ನ ಕೈಯಲ್ಲಾದಷ್ಟು ದಣಿಗೆಯನ್ನು ಕೊಟ್ಟಂತ ನಾನು ಸಹ ಅದೇ ರೀತಿ ಕರ್ನಾಟಕದಿಂದ ಕೋಟ್ಯಾಂತರ ರೂಪಾಯಿ ದಣಿಗೆ ಅಯೋಧ್ಯೆಗೆ ಆಗಿದೆ. ಅದು ಇಡೀ ಹಿಂದೂಗಳ ಕನಸಾಗಿದೆ. ಆದ್ರೆ ಇವತ್ತು ಅಯೋಧ್ಯೆ ಜನವರಿ 24ನೇ ತಾರೀಕು ಲೋಕಾರ್ಪಣೆ ಆಗುವಂತ ಸಂದರ್ಭದಲ್ಲಿ ತಮಿಳಿಗೆ ಮಾನ್ಯತೆ ಕೊಟ್ಟಿದ್ದೀರಾ, ತೆಲುಗು ಕೊಟ್ಟಿದ್ದೀರಾ, ಮಲಯಾಳಿ ಕೊಟ್ಟಿದ್ದೀರಾ, ಕನ್ನಡಕ್ಕೆ ಯಾಕೆ ನಿಮ್ಮ ಮಲತಾಯಿ ಧೋರಣೆ? ಕನ್ನಡ ಅಂದ್ರೆ ನಿಮ್ಗೆ ಆಗಲ್ವಾ? ಕನ್ನಡಿಗರಂದ್ರೆ ಆಗಲ್ವಾ? ಇಡೀ ದೇಶಕ್ಕೆ ಕನ್ನಡಿಗರ ಕೊಡುಗೆ ಇದೆ. ಎಲ್ಲ ಕಡೆ ಹೋಗುವ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯವಾಗಿ ಇರಲೇಬೇಕು. ಬೇರೆ ಭಾಷೆಗಳಿಗೆ ಎಷ್ಟು ಗೌರವನ ಕೊಡ್ತೀರೋ ಕನ್ನಡಕ್ಕೂ ಅಷ್ಟೇ ಗೌರವನ ಕೊಡಬೇಕನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಎಲ್ಲ ಕನ್ನಡಿಗರು ನಿಮ್ಗೆ ವೋಟ್ ಆಗ್ಬೇಕಾದ್ರೆ ಮೊದಲನೇದಾಗಿ ಅಯೋಧ್ಯೆಯಲ್ಲಿ ಕನ್ನಡೀಕರಣ ಆಗ್ಲೇಬೇಕು, ಕನ್ನಡದ ಸೈನ್ ಬೋರ್ಡ್ಗಳು ಇರಲೇಬೇಕು, ಕನ್ನಡದ ನಾಮಫಲಕ ಇರಲೇಬೇಕನ್ನುವಂತ ಒತ್ತಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ತಾ ಇದ್ದೀವಿ. ಮಾನ್ಯ ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರ, ಅಯೋಧ್ಯ ಪ್ರತಿಷ್ಠಾನ ಮಂಡಳಿ ಮನವಿಯನ್ನು ಮಾಡ್ಕೊಂತ ಇದ್ದೀವಿ. ಈ ಕೂಡಲೇ ಕನ್ನಡಕ್ಕೆ ಆದ್ಯತೆ ಕೊಡಿ, ಇಲ್ಲ ಅಂದ್ರೆ ಅದರ ವಿರುದ್ಧ ಹೋರಾಟವನ್ನ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
SION kannada ವೀಕ್ಷಕರೇ, ರಾಮ ಮಂದಿರ ಎಲ್ಲರ ಒಂದು ಕನಸಾಗಿದ್ದ ರಾಮ ಮಂದಿರದಲ್ಲಿ ದಕ್ಷಿಣ ಭಾರತದ ಎಲ್ಲಾ ಭಾಷೆಗಳಲ್ಲಿ ನಾಮಫಲಕ ಇದೆ. ಆದ್ರೆ ಕನ್ನಡದಲ್ಲಿ ನಾಮಫಲಕವನ್ನ ಕೇಂದ್ರ ಸರ್ಕಾರ ಅಳವಡಿಸ್ತಿಲ್ಲ. ಇದ್ರ ಬಗ್ಗೆ ಪ್ರವೀಣ್ ಶೆಟ್ಟಿ ಅವರು, ಕರವೇ ಅವರ ಪ್ರವೀಣ್ ಶೆಟ್ಟಿ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್, ಈಗ ನೀವು ಅಸಮಾಧಾನ ವ್ಯಕ್ತಪಡಿಸಿ ಒಂದು ವಿಡಿಯೋನು ಹಂಚ್ಕೊಂಡಿದ್ದೀರಾ, ಮುಂದಿನ ನಿಮ್ಮ ನಡೆ ಏನಿರುತ್ತೆ ಸರ್?
ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಮ ಮಂದಿರ ಟ್ರಸ್ಟ್ ಇದೆ ಅಲ್ವಾ, ನಿರ್ವಹಣಾ ಮಂಡಳಿ, ಅದಕ್ಕೆ ನಾವು ಮನವಿಯನ್ನ ಮಾಡಿದೀವಿ. ಈ ಕೂಡಲೇ ಕನ್ನಡಕ್ಕೆ ಮಲತಾಯಿ ಧೋರಣೆಯನ್ನ ತಾಳಬಾರ್ದು ಅನ್ನುವಂತ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಈ ಕೂಡಲೇ ಹಾಕ್ಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿದ್ವಿ. RSS ಇರ್ಬೋದು, ದೇಶ ಕಟ್ಟುತ್ರ ಇರ್ಬೋದು, ಅಥವಾ ಭಾರತಕ್ಕೆ ವಿಶೇಷವಾಗಿ ಕನ್ನಡಿಗರ ಕೊಡುಗೆ ಸಾಕಷ್ಟಿದೆ. ಆ ಮಿಲಿಟರಿಯಲ್ಲಿ ಇರ್ಬೋದು, ಎಲ್ಲಾ ತಾಂತ್ರಿಕತೆಯಲ್ಲೂ ಸಹ ಭಾರತೀಯರ ಕರ್ನಾಟಕದ ಕೊಡುಗೆ ಬಹಳಷ್ಟಿದೆ. ಇಂತಹ ಸಂದರ್ಭದಲ್ಲಿ ಕನ್ನಡವನ್ನ ಕಡೆಗಣಿಸಿ ಕನ್ನಡದ ಮನಸ್ಸುಗಳಿಗೆ ನೋವು ಮಾಡಿದ್ರೆ ಮುಂದೆ ಲೋಕಸಭಾ ಚುನಾವಣೆ ಬರ್ತವೆ. ಅದರಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಈ ಕೂಡಲೇ ಬದಲಾವಣೆ ಮಾಡ್ಬೇಕನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅದ್ರ ವಿರುದ್ಧ ಹೋರಾಟವನ್ನು ಸಹ ಮಾಡಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆ ಕೊಡ್ತಾ ಇದೀವಿ.
ಸರ್, ಈಗಾಗ್ಲೇ ಏನು ಸಂಸದರ ಚುನಾವಣೆಯಲ್ಲಿ 25 ಜನ ಎಂಪಿಗಳನ್ನ ಕೊಟ್ಟಿದ್ದಾರೆ. ಈ ಎಂಪಿಗಳು ಸಹ ನಮ್ಮ ರಾಜ್ಯದ ಈಗ ಹೀಗೆ ಯಾಕೆ ಕಡೆಗಣಿಸ್ತಿದ್ದೀರಾ ಅಂತ ಇದುವರೆಗೂ ಮಾತನಾಡ್ಲಿಲ್ಲ. ಈಗ್ಲೂ ಅವರು ಬಾಯಿ ತೆಗಿತಾ ಇಲ್ಲ. ಈಗ ಅವ್ರಿಗೇನಾದ್ರೂ ಹೇಳ್ತೀರಾ ಸರ್ ನೀವು ಮಾತಾಡ್ಲೇಬೇಕು?
ಖಂಡಿತವಾಗಿ ಲೋಕಸಭಾ ಸದಸ್ಯರು, RSS ಮುಖಂಡರು, ಪೇಜಾವರ ಶ್ರೀಗಳು ಎಲ್ಲರೂ ಸಹ ಟ್ರಸ್ಟ್ ಅಲ್ಲಿ ಇದ್ದಾರೆ, ಮಂಡಳಿಗಳಲ್ಲಿ ಇದ್ದಾರೆ. ನಾವೆಲ್ಲರೂ ಕನ್ನಡಿಗರು ಸಹ ದೇಣಿಗೆಯನ್ನು ಕೊಟ್ಟಿದ್ದೀವಿ ರಾಮ ಮಂದಿರ ನಿರ್ಮಾಣಕ್ಕೆ. ಆದ್ರಿಂದ ಈ ಕೂಡಲೇ ಅದನ್ನ ಕನ್ನಡೀಕರಣ ಮಾಡ್ಲೇಬೇಕು. ಎಲ್ಲೆಲ್ಲಿ ಬೇರೆ ಭಾಷೆಗಳಿಗೆ ಏನ್ ಗೌರವ ಕೊಡ್ತೀರೋ ಅಷ್ಟೇ ಗೌರವವನ್ನ ಕನ್ನಡಕ್ಕೆ, ಕನ್ನಡಿಗರಿಗೆ ಕೊಡ್ಬೇಕನ್ನುವಂತ ಒತ್ತಾಯವನ್ನ ಮಾಡ್ತಾ ಇದೀವಿ.
ಈ ಮಲ್ತಾಯಿ ಧೋರಣೆ ಈ ಎಲೆಕ್ಷನ್ ಆದ್ಮೇಲೆ ಶುರುವಾಗಿದೆ. ಅಂದ್ರೆ ಇವು ನಾವು ಅವ್ರಿಗೆ ಹೇಳ್ದಂಗ್ ಕೇಳಿದ್ರೆ ಮಾತ್ರ ನಮ್ಗೆ ಒಂದು ಆದ್ಯತೆ ಕೊಡ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ಪ್ರಜಾಪ್ರಭುತ್ವ ವಿರೋಧಿ ನಡೆಯನ್ನ ನೀವು ಹೇಗ್ ಖಂಡಿಸ್ತೀರಾ?
ಖಂಡಿತವಾಗ್ಲೂ ಪ್ರಜಾಪ್ರಭುತ್ವದ ವಿರೋಧಿ ನಡೆಯನ್ನ ಈ ರಾಮ ಮಂದಿರ ಪ್ರತಿಷ್ಠಾನ ಟ್ರಸ್ಟ್ ಇದೆ ಅಲ್ವಾ, 24ನೇ ತಾರೀಕು ಏನು ರಾಮ ಮಂದಿರ ಉದ್ಘಾಟನೆ ಮಾಡ್ಬೇಕಂತಿದ್ದಾರೆ, ಅದ್ರ ಒಳಗಡೆನೆ ಕನ್ನಡೀಕರಣ ಆಗ್ಬೇಕು. ಉಡುಪಿ ಮಠದ ಶ್ರೀ ವಿಶ್ವ ಪ್ರಸನ್ನ ತೀರ್ಥರು ಕರ್ನಾಟಕದ ಆ ಮಂಡಳಿಯಲ್ಲಿ ಇರೋದ್ರಿಂದ ಅವರು ಕನ್ನಡದ ಬಗ್ಗೆ ವಿಶೇಷವಾದ ಗಮನವನ್ನ ಹರಿಸ್ಬೇಕನ್ನುವಂತ ಮನವಿಯನ್ನ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಕರ್ನಾಟಕದ ಅನೇಕ ಜನ, ದತ್ತಾತ್ರೇಯ ಹೊಸಬಾಳೆಯವರು RSS ಅಲ್ಲಿ, ಸಂತೋಷ್ ಜಿ ಅವರು ಇವತ್ತು RSS ಇಂದ ಬಂದವರು, ಕರ್ನಾಟಕದವರು, ಕರುಣಾಕರ್ ಅವರು, ಕೂಶಂ ಶ್ರೀಧರ್ ಅವರು, ತಿಪ್ಪಸ್ವಾಮಿ ಅವರು, ಅನೇಕ ಜನ, ಇನ್ನೂ ಅನೇಕ ಜನ RSS ಗೆ ಬಲವನ್ನ ಕೊಟ್ಟವರು ಇದ್ದಾರೆ. ರಾಮ ಮಂದಿರ ಕಟ್ಟುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರಿದ್ದಾರೆ. ಆದ್ರಿಂದ ಕನ್ನಡಕ್ಕೆ, ಕನ್ನಡಿಗರಿಗೆ ಯಾವತ್ತೂ ಸಹ ಅವಮಾನ ಮಾಡಬಾರ್ದು ಅನ್ನುವಂತ ಒತ್ತಾಯವನ್ನು ಮಾಡ್ತಾ ಇದೀವಿ.
ಈ ಪ್ರತಿ ಸರಿನೂ ನಮ್ಮ ಕನ್ನಡ ಭಾಷೆನೇ ಯಾಕೆ ಟಾರ್ಗೆಟ್ ಆಗ್ತಿದೆ ಅನ್ನೋದನ್ನ ಅವ್ರನ್ನ ಪ್ರಶ್ನೆ ಮಾಡ್ತೀರಾ ನೀವು?
ನಾವ್ ಯಾರು ಧ್ವನಿ ಎತ್ತಲ್ಲ. ಕೇಂದ್ರ ಸರ್ಕಾರ ಈ ತಮಿಳ್ನಾಡಿಗೆ ಹೋದ್ರೆ ಅಲ್ಲಿ ತಮಿಳಲ್ಲಿ ಏನೇ ಕಾರ್ಯಕ್ರಮ ಇದ್ರೆ ತಮಿಳಲ್ಲಿ ಹಾಕ್ತಾರೆ, ಆಂಧ್ರಕ್ಕೆ ಹೋದ್ರೆ ತೆಲುಗಲ್ಲಿ ಹಾಕ್ತಾರೆ, ಕೇರಳಕ್ಕೆ ಹೋದ್ರೆ ಮಲಯಾಳಲ್ಲಿ ಹಾಕ್ತಾರೆ, ಕರ್ನಾಟಕ ಬಂದ್ರೆ ಹಿಂದಿಯಲ್ಲಿ ಹಾಕ್ತಾರೆ. ನಮ್ ಲೋಕಸಭಾ ಸದಸ್ಯರು ಆಗ್ಬೋದು, ನಮ್ಮ ಕೇಂದ್ರ ಸಚಿವರು ಆಗ್ಬೋದು, ಅಥವಾ ನಮ್ಮ ಮುಖ್ಯಮಂತ್ರಿ ಆಗ್ಬೋದು, ಇಲ್ಲಿ ತನಕ ಧ್ವನಿ ಎತ್ತಿಲ್ಲ. ಆದ್ರಿಂದ ಕನ್ನಡವನ್ನ ನಿರ್ಲಕ್ಷ್ಯ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಈಗ ಎಲ್ಲರೂ VIPಗಳಾಗಿ ನಾವು ಆರಿಸಿದ ಈ ಜನಪ್ರತಿನಿಧಿಗಳು VIPಗಳಾಗಿ ಹೋಗಿ ಕೂತ್ಕೊಂತಾರೆ ಈಗ ಅಲ್ಲಿ. ಈಗ ಅವ್ರಿಗೆ ನೀವು ಅಲ್ಲಿ ಈಗ ಕೇಳ್ಬಿಟ್ಟು ಕಳಿಸ್ಬೇಕು. ನೀವು ಆ ಕೆಲಸ ಮಾಡ್ತೀರಾ ಈ ಎಲ್ಲಾ ಸಂಸದರನ್ನ?
ಖಂಡಿತವಾಗ್ಲೂ ಎಲ್ಲ ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ ಯಾವ ಸಂಸದರ ಮನೆ ಬಾಗಿಲು ತಟ್ಲಿಕ್ಕೂ ನಾವು ಯೋಚನೆ ಮಾಡಲ್ಲ. ಕೇಂದ್ರ ಸರ್ಕಾರವನ್ನ ತಟ್ತೀವಿ, ರಾಜ್ಯ ಸರ್ಕಾರವನ್ನ ಕಟ್ತೀವಿ, ಸಂಸದರಿಗೂ ಘೇರಾವ್ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಕನ್ನಡೀಕರಣ ಮಾಡಿ ಚುನಾವಣೆಗೆ ಮತ ಕೇಳಲಿಕ್ಕೆ ಬನ್ನಿ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ.
ಸರಿ sir, thank you sir. SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.